ಹಲೋ ಎಲ್ರಿಗೂ ನಮಸ್ಕಾರ. ನಾಳೆಯಿಂದ ಮಚ್ ಅವೈಟೆಡ್ ಆಗಿರೋ ಮ್ಯಾಚ್ ಬರ್ತಾ ಇದೆ. ಇಂಡಿಯಾ ವರ್ಸಸ್ ಆಸ್ಟ್ರೇಲಿಯಾ ಬಾರ್ಡರ್ ಗವಾಸ್ಕರ್ ಟ್ರೋಫಿಯ ಎರಡನೇ ಪಂದ್ಯ ಸ್ಟಾರ್ಟ್ ಆಗ್ತಾ ಇದೆ. ಅದು ಕೂಡ ಪಿಂಕ್ ಬಾಲ್ ಟೆಸ್ಟ್ ಅಡಿಲೇಡ್ ಓವಲ್ನಲ್ಲಿ ಮ್ಯಾಚು ನಡೀತಾ ಇದೆ. ಸೊ ಇವಾಗಲೇ ಆಲ್ಮೋಸ್ಟ್ ಫಿಫ್ಟಿ ತೌಸಂಡ್ ಪ್ಲಸ್ ಟಿಕೆಟ್ಗಳು ಸೋಲ್ಡ್ ಔಟ್ ಆಗಿದೆ ಅಂತಲೇ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಒಂದು ಜಾಮ್ ಪ್ಯಾಕ್ಡ್ ಸ್ಟೇಡಿಯಂನಲ್ಲಿ ನಾಳಿನ ಪಂದ್ಯ ಸ್ಟಾರ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ನಾಳಿನ ಪಂದ್ಯ ಪಿಂಕ್ ಬಾಲ್ ಟೆಸ್ಟ್ ಆಗಿರೋದ್ರಿಂದ ಸ್ವಲ್ಪ ಲೇಟಾಗಿ ಸ್ಟಾರ್ಟ್ ಆಗುತ್ತೆ. ಸೊ ಮ್ಯಾಚ್ ಯಾವಾಗ ಸ್ಟಾರ್ಟ್ ಆಗುತ್ತೆ, ಹಾಗೆಯೇ ಮ್ಯಾಚ್ನ ಪ್ರಿವ್ಯೂವನ್ನು ಸಣ್ಣದಾಗಿ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪೋಸ್ಟ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ, ವಿಡಿಯೋನ ಪಟಪಟ್ ಅಂತ ಶುರು ಮಾಡೋಣ. ನಾಳೆಯಿಂದ ಅಡಿಲೇಡ್ ಓವಲ್ನಲ್ಲಿ ಭಾರತ ಮತ್ತು ಆಸ್ಟ್ರೇಲಿಯಾ ಬಾರ್ಡರ್ ಗವಾಸ್ಕರ್ ಟ್ರೋಫಿಯ ಎರಡನೇ ಪಂದ್ಯ ಸ್ಟಾರ್ಟ್ ಆಗ್ತಾ ಇದೆ. ಡಬ್ಲ್ಯೂ ಟಿ ಸಿ ನಿಟ್ಟಿನಿಂದ ಭಾರತಕ್ಕೆ ಹಾಗೆಯೇ ಆಸ್ಟ್ರೇಲಿಯಾಕ್ಕೆ ಎರಡು ತಂಡಕ್ಕೂ ಕೂಡ ತುಂಬಾ ಇಂಪಾರ್ಟೆಂಟ್ ಪಂದ್ಯಗಳಾಗುತ್ತೆ ಇವು. ಸೊ ನಾಳಿನ ಪಂದ್ಯದಲ್ಲಿ ಯಾವೆಲ್ಲ ಬದಲಾವಣೆ ಮಾಡ್ಬೋದು ಅಂತ ಭಾರತ ನೋಡ್ತಾ ಇದ್ದರೆ, ಪ್ಲೇಯಿಂಗ್ ಇಲೆವೆನಲ್ಲಿ ಸಾಕಷ್ಟು ಬದಲಾವಣೆಗಳು ಬರಲಿದೆ ಖಂಡಿತವಾಗ್ಲೂ. ರೋಹಿತ್ ಶರ್ಮಾ ಬಂದಿರೋದ್ರಿಂದ ಅವರು ಯಾವ ಪ್ಲೇಸಲ್ಲಿ ಆಡ್ತಾರೆ ಅನ್ನೋದು ಒಂದು ಕ್ವಶನ್ ಆಗಿದೆ ಅಂತಲೇ ಹೇಳ್ಬೋದು. ಸಖತ್ತಾಗಿ ಆಡಿರುವ ರಾಹುಲ್ ಮತ್ತು ಜೈಸ್ವಾಲ್ ಅವರ ಪ್ಲೇಸನ್ನು ಚೇಂಜ್ ಮಾಡ್ದೇ ರೋಹಿತ್ ಶರ್ಮಾ ಅವರು ಮಿಡ್ಲ್ ಆರ್ಡರಲ್ಲಿ ಆಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಹಾಗಾದರೆ ಒಂದು ಪ್ರೊಬ್ಯಾಬಲ್ ಪ್ಲೇಯಿಂಗ್ ಇಲೆವೆನ್ ಹೇಗಿರ್ಬೋದು ಅಂತ ನೋಡೋದಾದರೆ, ಕೆ ಎಲ್ ರಾಹುಲ್, ಯಶಸ್ವಿ ಜೈಸ್ವಾಲ್ ಓಪನಿಂಗ್ ಮಾಡ್ಬೋದು, ರೋಹಿತ್ ಶರ್ಮಾ ಮಿಡಲ್ ಆರ್ಡರಲ್ಲಿ ಆಡ್ತಾರೆ ಅಂದರೆ. ಸೊ ಅದಾದ ಬಳಿಕ ಒನ್ ಡೌನಲ್ಲಿ ಶುಭ್ಮನ್ ಗಿಲ್ ಮತ್ತೊಮ್ಮೆ ವಾಪಸ್ ಆಗ್ತಾರೆ ದೇವದತ್ ಪಡಿಕ್ಕಲ್ ಅವರ ಬದಲು. ವಿರಾಟ್ ಕೊಹ್ಲಿ ಅದೇ ಪೊಸಿಷನಲ್ಲಿ ಇರ್ತಾರೆ. ನಂಬರ್ ಫೈವ್ನಲ್ಲಿ ರೋಹಿತ್ ಶರ್ಮಾ ಬರ್ಬೋದು ಅಂತ ಹೇಳ್ತಾ ಇದ್ದಾರೆ. ಓಪನಿಂಗ್ ಕೂಡ ಬಂದರೂ ಬರ್ಬೋದು. ಸೊ ಅದಾದ ಬಳಿಕ ರಿಷಬ್ ಪಂತ್ ಹಾಗೆಯೇ ಧ್ರುವ್ ಜುರೆಲ್, ಅದಾದ ಬಳಿಕ ವಾಷಿಂಗ್ಟನ್ ಸುಂದರ್ ಅವರ ಜಾಗದಲ್ಲಿ ಅಶ್ವಿನ್ ಅಥವಾ ಜಡೇಜಾ ಬರ್ಬೋದು. ಸೊ ಪ್ರೊಬಬ್ಲಿ ಅಶ್ವಿನ್ಗೆ ಹೋಗ್ಬೋದು ಅಂತ ಅನಿಸುತ್ತೆ. ಸೊ ಅದಾದ ಬಳಿಕ ನಿತೀಶ್ ಕುಮಾರ್ ರೆಡ್ಡಿ, ಹರ್ಷಿತ್ ರಾಣಾ, ಜಸ್ಪ್ರೀತ್ ಬುಮ್ರಾ ಮತ್ತು ಮೊಹಮ್ಮದ್ ಸಿರಾಜ್ ಸೇಮ್ ಇರ್ಬೋದು. ಸಖತ್ತಾಗಿ ಪರ್ಫಾರ್ಮೆನ್ಸನ್ನು ಕೊಟ್ಟಿದ್ದಾರೆ ಅವರು ಮೊದಲ ಟೆಸ್ಟ್ ಪಂದ್ಯದಲ್ಲಿ. ಪಿಂಕ್ ಬಾಲ್ ಟೆಸ್ಟಲ್ಲೂ ಕೂಡ ಇದೇ ರೀತಿ ಪರ್ಫಾರ್ಮೆನ್ಸ್ ಕೊಡ್ಬೋದು ಭಾರತದ ಬೌಲರ್ಸ್ಗಳು. ಸೊ ಈ ಟೀಮನ್ನು ಆಡಿಸ್ಬೋದು. ಎರಡು ಚೇಂಜಸ್ಗಳು ಬರ್ಬೋದು ಅಂತ ಅನಿಸುತ್ತೆ. ಎರಡರಿಂದ ಮೂರು ಚೇಂಜಸ್ಗಳು ಬರುತ್ತೆ. ಶುಭ್ಮನ್ ಗಿಲ್ ಬರ್ತಾರೆ, ರೋಹಿತ್ ಶರ್ಮಾ ಬರ್ತಾರೆ. ಅದು ಬಿಟ್ಟರೆ ಅಶ್ವಿನ್ ಅಥವಾ ಜಡೇಜಾ ಬರ್ಬೋದು. ಪ್ರೊಬಬ್ಲಿ ಅಶ್ವಿನ್ ಕಡೆ ಹೋಗ್ಬೋದು ಅಂತ ಅನಿಸುತ್ತೆ. ಸೊ ನೋಡೋಣ ನಾಳೆ ಟೀಮನ್ನು ಹೇಗೆ ಮಾಡ್ತಾರೆ ಅಂತ. ಇನ್ನು ಮ್ಯಾಚ್ ಸ್ಟಾರ್ಟ್ ಆಗೋದ್ರ ಬಗ್ಗೆ ಹೇಳೋದಾದರೆ, ಒಂಬತ್ತು ಮೂವತ್ತಕ್ಕೆ ನಾಳಿನ ಮ್ಯಾಚ್ ಸ್ಟಾರ್ಟ್ ಆಗುತ್ತೆ. ಈ ಪಿಂಕ್ ಬಾಲ್ ಟೆಸ್ಟ್ ಆಗಿರೋದ್ರಿಂದ ಸ್ವಲ್ಪ ಲೇಟಾಗಿ ಸ್ಟಾರ್ಟ್ ಆಗುತ್ತೆ. ಭಾರತದಲ್ಲಿ ಹೇಗೆ ಮ್ಯಾಚಸ್ ಆಗ್ತಿತ್ತು ಅದೇ ಟೈಮಿಂಗ್ನಲ್ಲಿ ಸ್ಟಾರ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ನಾಲ್ಕು ಮೂವತ್ತರ ತನಕ ನಾಳೆ ಮ್ಯಾಚ್ ಇರುತ್ತೆ. ಸೊ ಒಂದೊಳ್ಳೆ ಎಕ್ಸೈಟಿಂಗ್ ಪಂದ್ಯ ನೋಡೋದಕ್ಕೆ ಸಿಗುತ್ತೆ ನಾಳೆ ಅಂತಲೇ ಹೇಳ್ಬೋದು. ಸೊ ಪಿಂಕ್ ಬಾಲ್ ಟೆಸ್ಟ್ ಅಡಿಲ್ ಅಡಿಲೇಡ್ ಓವಲ್ನಲ್ಲಿ ಆಸ್ಟ್ರೇಲಿಯಾ ಇದುವರೆಗೂ ಸೋತೆ ಇಲ್ಲ. ಸೊ ಹಾಗಾಗಿ ಒಂದು ಸದಾವಕಾಶ ಇದೆ ಭಾರತ ತಂಡಕ್ಕೆ ಈ ರೆಕಾರ್ಡನ್ನು ಬ್ರೇಕ್ ಮಾಡೋದಕ್ಕೆ. ಒಂದೇ ಪಂದ್ಯ ಸೋತಿರೋದು ಹಾಗೆಯೇ ಅವರು ಹನ್ನೊಂದು ಪಂದ್ಯದಲ್ಲೇನೋ Australia. Pink ball test records ಸಖತ್ತಾಗಿದೆ ಅವ್ರದ್ದು. ಸೊ ನೋಡೋಣ ಏನಾಗುತ್ತೆ ಅಂತ. ಸೊ ನೋಡೋಣ ನಾಳಿನ ಪಂದ್ಯದಲ್ಲಿ ಯಾರ್ಯಾರು ಹೇಗೆ ಹೇಗೆ ಪರ್ಫಾರ್ಮೆನ್ಸ್ ಕೊಡ್ತಾರೆ ಅಂತ. ಸೊ ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.